ಹಾಯ್ ಫ್ರೆಂಡ್ಸ್, ಸಮಸ್ತ ರೈತ ಬಾಂಧವರು ಎಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಕರ್ನೂಲು ವ್ಯವಸಾಯ ಮಾರುಕಟ್ಟೆಯ ಈರುಳ್ಳಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಬೆಲೆಗಳ ವಿವರಣೆ ದಿನಾಂಕ 16 ಡಿಸೆಂಬರ್ 2024. ನೆಲಗಡ್ಡಲೆ ಶೇಂಗಾ ಮಧ್ಯಸ್ಥ ಬೆಲೆ 3119ರಿಂದ ಹೆಚ್ಚಿನ ಬೆಲೆ 6799 ರೇಟು ಇದೆ ನೆಲಗಡ್ಡಲೆ. ಸೂರ್ಯಕಾಂತಿ 4250 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಹರಳೆಣ್ಣೆ ಕ್ಯಾಸ್ಟರ್ ಬೀನು 5190ರಿಂದ ಹೆಚ್ಚಿನ ಬೆಲೆ 5607. ಮೆಕ್ಕೆಜೋಳ 2007ರಿಂದ ಹೆಚ್ಚಿನ ಬೆಲೆ 2309. ತೊಗರಿ ಹೆಚ್ಚಿನ ಬೆಲೆ ಕರ್ನೂಲು ವ್ಯವಸಾಯ ಮಾರ್ಕೆಟಲ್ಲಿ 8691 ರೂಪಾಯಿ ರೇಟ್ ಅನ್ನೋದು ನಡೆದಿದೆ. ಈರುಳ್ಳಿ ಕಡಿಮೆ ಬೆಲೆ 615ರಿಂದ ಹೆಚ್ಚಿನ ಬೆಲೆ 3149 ರೂಪಾಯಿ. ಈರುಳ್ಳಿ ರೇಟು ಕರ್ನೂಲು ವ್ಯವಸಾಯ ಮಾರ್ಕೆಟಲ್ಲಿ ಭಾರಿ ಇಳಿಕೆ ಆಗಿದೆ. ಇನ್ನು ನವಣೆ ಬೆಲೆಗಳು ಅತ್ಯಧಿಕವಾಗಿ ನವಣೆ 2531 ರೂಪಾಯಿ ರೇಟು ನಡೆದಿದೆ. ಓವರಾಲ್ ಆಗಿ ನಿನ್ನೆ ಕರ್ನೂಲು ವ್ಯವಸಾಯ ಮಾರ್ಕೆಟಲ್ಲಿ ತೊಗರಿ ರೇಟು 8691, ತೊಗರಿ ರೇಟು ಇಳಿಕೆ ಕಂಡಿದೆ ಮತ್ತು ಈರುಳ್ಳಿ ರೇಟು ಸಹ 3149 ಭಾರಿ ಇಳಿಕೆ ಕಂಡಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನೂಲು ವ್ಯವಸಾಯ ಮಾರುಕಟ್ಟೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.